ಮಾರುತಿ ಸುಜುಕಿ ತನ್ನ ಮಾನೇಸರ ಘಟಕದಲ್ಲಿ ಭಾರತದ ಅತಿದೊಡ್ಡ ಇನ್ ಪ್ಲಾಂಟ್ ರೈಲ್ವೆ ಸೈಡಿಂಗ್ ಅನ್ನು ಉದ್ಘಾಟಿಸಿದೆ. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಮತ್ತು ಹರಿಯಾಣದ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ ಅವರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಮಲ್ಟಿಮೋಡಲ್ ಕಾರ್ಗೋ ಟರ್ಮಿನಲ್ ಇದೀಗ ಪ್ರತಿ ವರ್ಷ ನಾಲ್ಕು ಪಾಯಿಂಟ್ ಐದು ಲಕ್ಷ ವಾಹನಗಳನ್ನು ರವಾನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಈ ನವೀಕರಿತ ಮೂಲಸೌಕರ್ಯದಿಂದ ಮಾರುತಿ ಸುಜುಕಿ ಪ್ರತಿ ವರ್ಷ ಅರವತ್ತೈದು ಸಾವಿರ ಟ್ರಕ್ಗಳ ಪ್ರಯಾಣ ಕಡಿಮೆಯಾಗಲಿದೆ. ಇದು ಪರಿಸರದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ ಎಂದು ವರದಿಯಾಗಿದೆ. ಕಂಪನಿ ಮುಂದಿನ ವರ್ಷಗಳಲ್ಲಿ ತನ್ನ ವಾಹನ ರವಾನೆಯ ಮೂವತ್ತೈದು ಪರ್ಸೆಂಟ್ ಭಾಗವನ್ನು ರೈಲ್ವೆಯ ಮೂಲಕ ಸಾಗಿಸಲು ಗುರಿಯಾಗಿಸಿದೆ. ಈ ಹೊಸ ಸೈಡಿಂಗ್ ಘಟಕದ ಜೊತೆಗೆ ಮಾರುತಿ ತನ್ನ ಖಾರ್ಖೋಡಾ ಘಟಕದಲ್ಲಿಯೂ ಇದೇ ರೀತಿ ರೈಲು ಸಂಪರ್ಕ ಸ್ಥಾಪಿಸಲು ಮುಂದಾಗಿದ್ದು, ಎರಡು ಸಾವಿರ ಮೂವತ್ತೊಂದರೊಳಗೆ ಸುಮಾರು ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ವಾಹನಗಳ ರೈಲು ರವಾನೆ ಸಾಧಿಸುವ ಗುರಿ ಇಟ್ಟುಕೊಂಡಿದೆ. ಈ ಪ್ರಕ್ರಿಯೆಯಿಂದ ಭಾರತೀಯ ರೈಲ್ವೆ ಹಾಗೂ ವಾಹನ ತಯಾರಿಕಾ ಕ್ಷೇತ್ರದಲ್ಲಿ ಹೊಸ ಯುಗ ಆರಂಭವಾಗಿದೆ. ಗೂಗಲ್ ಇತ್ತೀಚೆಗೆ ಭಾರತದ ಎಐ ಆಧಾರಿತ ಡಿಜಿಟಲ್ ಪರಿವರ್ತನೆಗೆ ಭದ್ರತೆ ಒದಗಿಸಲು ಹೊಸ ಸೇಫ್ಟಿ ಚಾರ್ಟರ್ ಅನ್ನು ಬಿಡುಗಡೆ ಮಾಡಿದೆ. ಈ ಚಾರ್ಟರ್ನ ಉದ್ದೇಶ ಆನ್ಲೈನ್ ವಂಚನೆಗಳು, ಡೀಪ್ ಫೇಕ್ಗಳು ಹಾಗೂ ಸೈಬರ್ ಅಪರಾಧಗಳನ್ನು ತಡೆಗಟ್ಟುವುದಾಗಿದೆ. ಗೂಗಲ್ ಭಾರತದಲ್ಲಿ ಎಐ ಆಧಾರಿತ ವಂಚನೆ ಪತ್ತೆ ಹಾಗೂ ಭದ್ರತಾ ಕಾರ್ಯಾಚರಣೆಯನ್ನು ಹೆಚ್ಚಿಸಲು ಯೋಜನೆ ಹಾಕಿಕೊಂಡಿದೆ. ಭಾರತ ಸೈಬರ್ ತಂತ್ರಜ್ಞಾನ ಮತ್ತು ಭದ್ರತೆಯಲ್ಲಿ ಅನೇಕ ರಾಷ್ಟ್ರಗಳಿಗಿಂತ ಮುಂದೆ ಇದೆ ಎಂದು ಗೂಗಲ್ ಅಭಿಪ್ರಾಯಪಟ್ಟಿದೆ. ಗೂಗಲ್ ಭಾರತೀಯ ಸಣ್ಣ ಮಧ್ಯಮ ವ್ಯವಹಾರಗಳಿಗೆ ಸೈಬರ್ ಭದ್ರತೆಯಲ್ಲಿ ಸಹಾಯ ಮಾಡಲು ಹೂಡಿಕೆ ಮಾಡುತ್ತಿದೆ. ಇದಲ್ಲದೆ ಗೂಗಲ್ ಪ್ರತಿ ತಿಂಗಳು ಐನೂರ ಮಿಲಿಯನ್ ವಂಚನೆಯ ಮೆಸೇಜುಗಳನ್ನು ಪತ್ತೆಹಚ್ಚುತ್ತಿದೆ ಹಾಗೂ ಅರವತ್ತು ಮಿಲಿಯನ್ ಅಪಾಯಕರ ಆಪ್ ಇನ್ಸ್ಟಾಲ್ಗಳನ್ನು ತಡೆಗಟ್ಟಿದೆ. ಎಂಎಸ್ಎನ್ ವರದಿ ಪ್ರಕಾರ ಎರಡು ಸಾವಿರ ಇಪ್ಪತ್ತೈದರೊಳಗೆ ಇಪ್ಪತ್ತು ಸಾವಿರ ಕೋಟಿ ಮೊತ್ತದ ಸೈಬರ್ ಅಪರಾಧಗಳನ್ನು ತಡೆಗಟ್ಟುವ ಗುರಿಯೊಂದಿಗೆ ಗೂಗಲ್ ಕಾರ್ಯನಿರ್ವಹಿಸುತ್ತಿದೆ. ಗೂಗಲ್ ಟಾಪ್ ಎಕ್ಸಿಕ್ಯೂಟಿವ್ ಪ್ರಕಾರ ಬಳಕೆದಾರರು ತಾವು ಸುರಕ್ಷಿತವಾಗಿರಲು ಬಲವಾದ ಪಾಸ್ವರ್ಡ್, ಎರಡು ಹಂತದ ದೃಢೀಕರಣ ಮತ್ತು ಸಾಫ್ಟ್ವೇರ್ ಅಪ್ಡೇಟ್ಗಳನ್ನು ಅನುಸರಿಸಬೇಕು ಎಂದು ಹೇಳಿದೆ. ಗೂಗಲ್ ಇಂಡಿಯಾ ಉಪಾಧ್ಯಕ್ಷ ಪ್ರೀತಿ ಲೋಬಾನ ಹೇಳುವಂತೆ, ಭಾರತ ಡಿಜಿಟಲ್ ಆರ್ಥಿಕತೆಯಲ್ಲಿ ಶಕ್ತಿಶಾಲಿ ರಾಷ್ಟ್ರವಾಗಿ ಮೂಡಿಬರುತ್ತಿದ್ದು, ವಿಶ್ವದ ಸೈಬರ್ ಭದ್ರತೆಗೆ ಮಾದರಿಯಾಗಬಹುದು ಎಂದು ಹೇಳಿದ್ದಾರೆ. ಈ ಚಾರ್ಟರ್ ಮೂಲಕ ಗೂಗಲ್ ಎಐ ಬಳಸಿ ಯುಪಿಐ ವಂಚನೆಗಳು, ಡೀಪ್ ಫೇಕ್ ವಿಡಿಯೋಗಳು ಮತ್ತು ತಪ್ಪು ಮಾಹಿತಿ ಹರಡುವಿಕೆಗಳನ್ನು ತಡೆಯಲು ಉದ್ದೇಶಿಸಿದೆ. ಗ್ಲೋಬಲ್ ಮಟ್ಟದಲ್ಲಿ ಎರಡು ಸಾವಿರ ಇಪ್ಪತ್ತೆಂಟರೊಳಗೆ ಸೈಬರ್ ಅಪರಾಧಗಳಿಂದ ಸಂಭವಿಸುವ ನಷ್ಟ ಹದಿಮೂರು ಪಾಯಿಂಟ್ ಎಂಬತ್ತೆರಡು ಟ್ರಿಲಿಯನ್ ಡಾಲರ್ ತಲುಪಬಹುದು ಎಂದು ಗೂಗಲ್ ಎಚ್ಚರಿಸಿದೆ.
ಇದೀಗ ವಿಶ್ವ ಚಿನ್ನ ಮಂಡಳಿ ಬಿಡುಗಡೆ ಮಾಡಿದ ಎರಡು ಸಾವಿರ ಇಪ್ಪತ್ತೈದು ರ ವಾರ್ಷಿಕ ಸಮೀಕ್ಷೆಯ ಪ್ರಕಾರ ಜಾಗತಿಕ ಮಟ್ಟದಲ್ಲಿ ಚಿನ್ನದ ಮೇಲಿನ ನಂಬಿಕೆ ಅತ್ಯಧಿಕ ಮಟ್ಟಕ್ಕೇರಿದೆ. ಜಗತ್ತಿನ ಬಹುಮಟ್ಟಿನ ಕೇಂದ್ರ ಬ್ಯಾಂಕುಗಳು ಈಗ ಡಾಲರ್ನ ಬದಲಿಗೆ ಚಿನ್ನವನ್ನು ಹೆಚ್ಚು ಒಪ್ಪಿಕೊಳ್ಳುತ್ತಿವೆ. ಈ ಸಮೀಕ್ಷೆಯಲ್ಲಿ ಭಾಗವಹಿಸಿದ ಬ್ಯಾಂಕುಗಳಲ್ಲಿ ನಲವತ್ಮೂರು ಪರ್ಸೆಂಟ್ನವರು ಮುಂದಿನ ಹನ್ನೆರಡು ತಿಂಗಳಲ್ಲಿ ತಮ್ಮ ಚಿನ್ನದ ಶೇಖರಣೆಯನ್ನು ಹೆಚ್ಚಿಸುವ ಯೋಜನೆ ಹೊಂದಿದ್ದಾರೆಂದು ತಿಳಿಸಿದ್ದಾರೆ. ಇದು ಇತಿಹಾಸದಲ್ಲೇ ಅತ್ಯುನ್ನತ ಸಂಖ್ಯೆಯಾಗಿದೆ. ಚಿನ್ನದ ಸ್ಥಿರತೆಯು ಬಿಕ್ಕಟ್ಟು ಸಮಯದಲ್ಲಿ ದುಡ್ಡಿನ ಬದಲಾವಣೆ, ಹಣದುಬ್ಬರದ ವಿರುದ್ಧ ರಕ್ಷಣಾ ಕವಚವಾಗಿ ಕೆಲಸ ಮಾಡುತ್ತಿರುವುದರಿಂದ ಇದರ ಮೇಲಿನ ಒಲವು ಹೆಚ್ಚಾಗುತ್ತಿದೆ. ಈಗ ಚಿನ್ನವು ಯುರೋವನ್ನು ಹಿಂದಿಕ್ಕಿ ಜಗತ್ತಿನ ಎರಡನೇ ಅತಿದೊಡ್ಡ ಮೌಲ್ಯವಂತ ಆರ್ಥಿಕ ಸಂಗ್ರಹ ಆಸ್ತಿಯಾಗಿದ್ದು, ಪ್ರಥಮ ಸ್ಥಾನದಲ್ಲಿ ಡಾಲರ್ ಇದೆ. ಅಮೆರಿಕನ್ ಡಾಲರ್ನ ಭವಿಷ್ಯ ಹದಗೆಡುತ್ತಾ ಹೋಗುತ್ತಿರುವ ಭೀತಿಯಿಂದ ಹಲವು ರಾಷ್ಟ್ರಗಳು ಡಿ ಡಾಲರೈಸೇಷನ್ ಪ್ರಕ್ರಿಯೆ ಕೈಗೊಂಡು ಚಿನ್ನವನ್ನು ಆಯ್ಕೆ ಮಾಡುತ್ತಿವೆ. ವಿಶ್ಲೇಷಕರು ಹೇಳುತ್ತಾರೆ, ಈ ಬೆಳವಣಿಗೆಯಿಂದ ಚಿನ್ನದ ಬೆಲೆ ಮುಂದೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಕೇಂದ್ರ ಬ್ಯಾಂಕುಗಳ ಈ ಧೋರಣೆಯಿಂದ ಚಿನ್ನವು ಮುಂದಿನ ದಶಕದ ಪ್ರಮುಖ ಆರ್ಥಿಕ ಶಕ್ತಿ ಆಸ್ತಿಯಾಗುವ ಎಲ್ಲ ಸಾಧ್ಯತೆಗಳಿವೆ. ಅಮೆರಿಕ ಹಾಗೂ ಚೀನಾ ನಡುವಿನ ವ್ಯಾಪಾರ ಯುದ್ಧದ ನಡುವೆ ಭಾರತಕ್ಕೆ ಹೊಸ ಅವಕಾಶಗಳು ಒಲಿದಿವೆ. ಮೇ ತಿಂಗಳಲ್ಲಿ ಅಮೆರಿಕಕ್ಕೆ ಭಾರತದ ರಫ್ತು ಶೇಕಡ ಹದಿನಾರು ಪಾಯಿಂಟ್ ಒಂಬತ್ತರಷ್ಟು ಏರಿಕೆಯಾಗಿ ಎಂಟು ಪಾಯಿಂಟ್ ಎಂಬತ್ಮೂರು ಬಿಲಿಯನ್ ಡಾಲರ್ ತಲುಪಿದೆ. ಇದೇ ವೇಳೆ ಅಮೆರಿಕದಿಂದ ಆಮದು ಶೇಕಡ ಐದು ಪಾಯಿಂಟ್ ಎಪ್ಪತ್ತಾರು ರಷ್ಟು ಇಳಿಕೆಯಾಗಿದ್ದು ಮೂರು ಪಾಯಿಂಟ್ ಅರವತ್ತೆರಡು ಬಿಲಿಯನ್ ಡಾಲರ್ ಆಗಿದೆ. ವ್ಯಾಪಾರ ತಾರತಮ್ಯದ ಪರಿಣಾಮವಾಗಿ ಚೀನಾ ಅಮೆರಿಕ ರಫ್ತುಗಳಲ್ಲಿ ಭಾರೀ ಇಳಿಕೆ ಕಂಡುಬಂದಿದೆ. ಈ ಸಂದರ್ಭವನ್ನು ಭಾರತ ಶ್ರೇಷ್ಠವಾಗಿ ಬಳಸಿಕೊಂಡಿದ್ದು, ಕೆಲವು ಮಾಧ್ಯಮಗಳು ಈ ಬೆಳವಣಿಗೆಗೆ ಭಾರತಕ್ಕೆ ಜಾಕ್ಪಾಟ್ ಎಂದು ಶೀರ್ಷಿಕೆ ಕೊಟ್ಟಿವೆ. ಪಾಲಿಸಿ ತಜ್ಞರ ಪ್ರಕಾರ ಅಮೆರಿಕದ ಟೆರಿಫ್ ನೀತಿಯು ಭಾರತಕ್ಕೆ ಸ್ಪರ್ಧಾತ್ಮಕ ಲಾಭ ನೀಡಬಹುದು. ಈ ನಡುವೆ ಚೀನಾ ತನ್ನ ಸರಕುಗಳನ್ನು ಭಾರತ ಹಾಗೂ ಇತರ ಗ್ಲೋಬಲ್ ಸೌತ್ ರಾಷ್ಟ್ರಗಳಿಗೆ ವರ್ಗಾಯಿಸಲು ತೊಡಗಿದೆ ಎಂದು ಹೇಳಲಾಗುತ್ತಿದೆ. ವಿಶ್ಲೇಷಕರ ಅಭಿಪ್ರಾಯದಂತೆ ಈ ವ್ಯತ್ಯಾಸ ಭಾರತ ಅಮೆರಿಕ ವ್ಯಾಪಾರದ ಬಲವನ್ನು ಮತ್ತಷ್ಟು ಗಟ್ಟಿ ಮಾಡುವ ಸಾಧ್ಯತೆ ಇತ್ತು. ಆದರೆ ಚೀನಾ ತನ್ನ ರಫ್ತುಗಳನ್ನು ಭಾರತದ ಕಡೆ ತಿರುಗಿಸುತ್ತಿರುವುದರಿಂದ ಕೆಲವೊಂದು ಕ್ಷೇತ್ರಗಳಲ್ಲಿ ಡಂಪಿಂಗ್ ಅಪಾಯಗಳು ಹೆಚ್ಚಾಗಬಹುದು ಎಂದು ಹೇಳಲಾಗುತ್ತಿದೆ. ವಿಶ್ವದ ಅಗ್ರಗಣ್ಯ ಇ ಕಾಮರ್ಸ್ ಸಂಸ್ಥೆ ಅಮೆಜಾನ್ ಇದೀಗ ತೀವ್ರ ತಂತ್ರಜ್ಞಾನ ಬದಲಾವಣೆಯ ಹಾದಿಯಲ್ಲಿ ಸಾಗುತ್ತಿದೆ. ಕಂಪನಿಯ ಸಿಇಒ ಆಂಡಿ ಜೆಸ್ಸಿ ಅವರು ಕಂಪನಿಯೊಳಗಿನ ನೂರಾರು ಉದ್ಯೋಗಗಳನ್ನು ಕಡಿತಗೊಳಿಸುವ ನಿರ್ಧಾರವನ್ನು ಅಧಿಕೃತವಾಗಿ ಘೋಷಿಸಿದ್ದಾರೆ. ಇದಕ್ಕೆ ಕಾರಣ ಜನರೇಟಿವ್ ಎಐ ಆಗಿದೆ. ಆಂಡಿ ಜೆಸ್ಸಿ ಅವರು ನಾವು ಇನ್ನು ಮುಂದೆ ಎಲ್ಲ ಕೆಲಸಗಳಿಗೆ ಮನುಷ್ಯರ ಅವಶ್ಯಕತೆ ಇಡುವ ಅವಶ್ಯಕತೆಯಿಲ್ಲ ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಎಐ ಈಗಾಗಲೇ ಸಂಸ್ಥೆಯ ಹಲವಾರು ವಿಭಾಗಗಳಲ್ಲಿ ಪ್ರವೇಶಿಸಿದೆ. ಗ್ರಾಹಕ ಸೇವೆ, ಎಚ್ಆರ್, ಲಾಜಿಸ್ಟಿಕ್ಸ್ ಹಾಗೂ ಮಾರ್ಕೆಟಿಂಗ್ ಸೇರಿದಂತೆ ಅನೇಕ ಶಾಖೆಗಳಲ್ಲಿ ಎಐನಿಂದ ಕಾರ್ಯಕ್ಷಮತೆ ಹೆಚ್ಚಾಗಿರುವುದಾಗಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಬೆಳವಣಿಗೆಯು ಬೃಹತ್ ಮಟ್ಟದ ಉದ್ಯೋಗ ಕಡಿತಕ್ಕೆ ದಾರಿ ಹಾಕುತ್ತಿದ್ದು, ಸಾವಿರಾರು ಜನ ಉದ್ಯೋಗಿಗಳು ತಮ್ಮ ಕೆಲಸವನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಜೆಸ್ಸಿಯವರ ಪ್ರಕಾರ ಎಐನಿಂದ ಕಂಪನಿಯ ತೀವ್ರ ಗುಣಮಟ್ಟದ ಬೆಳವಣಿಗೆಗೆ ಸಾಕಷ್ಟು ಸಹಾಯವಾಗಲಿದೆ. ಆದರೆ ಇದರ ಬೆಲೆ ಮನುಷ್ಯ ಶಕ್ತಿ ಕಡಿತಗೊಳ್ಳುವುದಾಗಿರಬಹುದು. ಈ ನಿರ್ಧಾರವು IT ಉದ್ಯೋಗ ಕ್ಷೇತ್ರದ ಭವಿಷ್ಯವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು ಎಂಬ ಭೀತಿ ಈಗಾಗಲೇ ಉದ್ಯೋಗಿಗಳ ನಡುವೆ ಮೂಡತೊಡಗಿದಂತಾಗಿದೆ.
ಓಪನ್ ಎಐ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸ್ಯಾಮ್ ಆಲ್ಟ್ಮನ್ ಇತ್ತೀಚೆಗೆ ಗಂಭೀರ ಆರೋಪವೊಂದನ್ನು ಮಾಡಿದ್ದಾರೆ. ಫೇಸ್ಬುಕ್ ಕಂಪನಿಯ ಮಾಲೀಕತ್ವದ ಮೆಟಾ ಸಂಸ್ಥೆ ಓಪನ್ ಎಐನ ಉನ್ನತ ತಾಂತ್ರಿಕ ಸಿಬ್ಬಂದಿಯನ್ನು ಸೆಳೆಯಲು ಪ್ರತಿ ಉದ್ಯೋಗಿಗೆ ಒಂದು ನೂರು ಮಿಲಿಯನ್ ಡಾಲರ್, ಇಂದಿನ ಡಾಲರ್ ಮೊತ್ತಕ್ಕೆ ಸುಮಾರು ಎಂಟುನೂರು ಅರವತ್ನಾಲ್ಕು ಕೋಟಿ ದೊಡ್ಡ ಪ್ರೋತ್ಸಾಹದ ಮೊತ್ತವನ್ನು ಕೊಡುವ ಪ್ರಯತ್ನ ಮಾಡಿತೆಂದಿದ್ದಾರೆ. ಆಲ್ಟ್ಮನ್ ಹೇಳುವಂತೆ ಈ ರೀತಿಯ ದೊಡ್ಡ ಹಣದ ಆಫರ್ಗಳನ್ನು ಕೊಡುವುದರಿಂದ ನಿಜವಾದ ಪ್ರತಿಭೆಯನ್ನು ಆಕರ್ಷಿಸಲು ಸಾಧ್ಯವಿಲ್ಲ. ಅವರು ಈ ರೀತಿಯ ಸಂಸ್ಕೃತಿಯ ಕುರಿತು ತೀವ್ರವಾಗಿ ಟೀಕೆ ಮಾಡಿದ್ದು, ಕಂಪನಿಯ ಸಂಸ್ಕೃತಿ ಹಣದಿಂದ ಕಟ್ಟಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಅದರೊಂದಿಗೆ ನಮ್ಮ ಉನ್ನತ ಪ್ರತಿಭೆಗಳು ಎಲ್ಲಾ ಆಫರ್ಗಳನ್ನು ತಿರಸ್ಕರಿಸಿ ಓಪನ್ ಎಐ ಜೊತೆ ಉಳಿದಿದ್ದಾರೆ ಎಂದು ಅವರು ಹೆಮ್ಮೆಪಟ್ಟು ಹೇಳಿದರು. ಇದು ತಂತ್ರಜ್ಞಾನ ಕ್ಷೇತ್ರದಲ್ಲಿ ತೀವ್ರ ಸ್ಪರ್ಧೆಯನ್ನು, ಕೌಶಲ್ಯಯುತ ವ್ಯಕ್ತಿಗಳಿಗಾಗಿ ನಡೆಯುತ್ತಿರುವ ಟ್ಯಾಲೆಂಟ್ ವಾರ್ ಅನ್ನು ತೋರಿಸುತ್ತದೆ. ಇದೀಗ ಟಿಸಿಎಸ್ ತನ್ನ ನೂತನ ನಿಯೋಜನಾ ನೀತಿಯನ್ನು ಜಾರಿಗೊಳಿಸಿದೆ. ಈ ನೀತಿಯ ಪ್ರಕಾರ ಪ್ರತಿಯೊಬ್ಬ ಉದ್ಯೋಗಿಯು ವರ್ಷದಲ್ಲಿ ಕನಿಷ್ಠ ಇನ್ನೂರ ಇಪ್ಪತ್ತೈದು ದಿನಗಳು ಬಿಲ್ಲಿಂಗ್ ಆಗಿರಬೇಕೆಂಬ ನಿಯಮ ಬಲವಾಗಿರಲಿದೆ ಎಂದು ಹೇಳಿದೆ. ಅಂದರೆ ಈ ದಿನಗಳಲ್ಲಿ ನಿಖರವಾಗಿ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುವುದು ಕಡ್ಡಾಯ. ಇದಕ್ಕಿಂತ ದೊಡ್ಡ ಬದಲಾವಣೆ ಎಂದರೆ ಬೆಂಚ್ ಪೀರಿಯಡ್ ಅಥವಾ ಕೆಲಸವಿಲ್ಲದ ಕಾಲಾವಧಿಯನ್ನು ಕೇವಲ ಮೂವತ್ತೈದು ದಿನಗಳಿಗೆ ಸೀಮಿತಗೊಳಿಸಲಾಗಿದೆ. ಈ ಮೂವತ್ತೈದು ದಿನಗಳೊಳಗೆ ಉದ್ಯೋಗಿ ಯಾವುದೇ ಪ್ರಾಜೆಕ್ಟ್ಗೆ ನಿಯೋಜನೆಯಾಗದಿದ್ದರೆ ಕೆಲಸದಲ್ಲಿ ಮುಂದುವರಿಯಲು ಆತಂಕ ಎದುರಾಗಬಹುದು. ಇದರ ಜೊತೆಗೆ ದೂರಸ್ಥ ಕೆಲಸ ಅಂತ್ಯವಾಗಿದ್ದು ಪ್ರಾಜೆಕ್ಟ್ ಇಲ್ಲದವರು ಕಡ್ಡಾಯವಾಗಿ ಆಫೀಸಿಗೆ ಹಾಜರಾಗಬೇಕು ಎಂಬ ನಿಯಮವನ್ನು ಟಿಸಿಎಸ್ ಮುಂದಿಟ್ಟಿದೆ. ಇದೆಲ್ಲವನ್ನೂ ಹಂಚಿಕೊಂಡಿರುವ ಟಿಸಿಎಸ್ ಕಂಪನಿಯು ಈ ನವೀನ ನೀತಿಯು ಉದ್ಯೋಗಿಗಳ ಉತ್ಪಾದಕತೆ ಹೆಚ್ಚಿಸಲು ಹಾಗೂ ಕಾರ್ಯಶೀಲತೆಯ ಸಮರ್ಪಣೆ ಗಟ್ಟಿ ಮಾಡಲು ಉಪಕಾರಿಯಾಗುತ್ತದೆ ಎಂಬ ನಂಬಿಕೆಯಲ್ಲಿದೆ. ಇನ್ನು ಕೆಲವೊಂದು ವರದಿಗಳ ಪ್ರಕಾರ ಪ್ರಾಜೆಕ್ಟ್ ಇಲ್ಲದವರು ಇನ್ನು ಮುಂದೆ ಬೋನಸ್ ಅಥವಾ ಪ್ರಮೋಷನ್ಗೂ ಅರ್ಹರಲ್ಲ ಎಂಬ ಗಂಭೀರ ಎಚ್ಚರಿಕೆಯೂ ಇದೆ ಎಂದು ವರದಿಯಾಗಿದೆ. ಇದೊಂದು ಗಟ್ಟಿಯಾದ ನಡೆ ಎಂದು ಕೆಲವರು ಹೇಳಿದರೆ, ಕೆಲವರು ಉದ್ಯೋಗಿಗಳ ಮೇಲಿನ ಒತ್ತಡ ಹೆಚ್ಚಾಗುತ್ತದೆ ಎಂದು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ.